ಗೆಳೆಯರೇ, Future Life YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ. ಗೆಳೆಯರೇ, ಕೊಳ್ಳೇಗಾಲದ ಪ್ರಸಿದ್ಧ ತಾಂತ್ರಿಕರು ಕೇರಳದ ಶ್ರೀ ದುರ್ಗಾದೇವಿ ಜ್ಯೋತಿಷ್ಯರು ಎಂ ಶ್ರೀನಿವಾಸನ್ ಇವರು ಕೊಳ್ಳೇಗಾಲದಿಂದ ನೇರ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಪರಿಹಾರದಲ್ಲಿ ಚಾಲೆಂಜ್ ಆಗಿ ಮಾಡಿಕೊಡುತ್ತಾರೆ. ಮೋಡಿ ಮಾಂತ್ರಿಕ ಮನೆತನದವರು, ವಂಶ ಪರಂಪರೆಯ ಜ್ಯೋತಿಷ್ಯರಲ್ಲಿ ಇವರು ಪ್ರಮಾಣ ಪತ್ರ ಪಡೆದಿರುತ್ತಾರೆ. ಇವರನ್ನು ಸಂಪರ್ಕಿಸಲು ಇಂದೇ ಕರೆ ಮಾಡಿ nine six three two double nine four one zero six ಒಂಬತ್ತು ಆರು ಮೂರು ಎರಡು ಒಂಬತ್ತು ಒಂಬತ್ತು ನಾಲ್ಕು ಒಂದು ಸೊನ್ನೆ ಆರು. ಮೇಷರಾಶಿ. ಈ ದಿನ ಆರ್ಥಿಕವಾಗಿ ಸ್ವಲ್ಪ ಚಿಂತೆ ಉಂಟಾಗಬಹುದು, ಆದರೆ ಸರಿಯಾದ ನಿರ್ಧಾರದಿಂದ ಪರಿಹಾರ ಸಿಗುತ್ತದೆ. ಕುಟುಂಬದಲ್ಲಿ ಕೆಲ ಬದಲಾವಣೆಗಳು ಉಂಟಾಗುತ್ತವೆ. ಹಳೆಯ ಸ್ನೇಹಿತನಿಂದ ಶುಭವಾರ್ತೆಯ ನಿರೀಕ್ಷೆ ಇರುತ್ತದೆ. ಇಂದು ಧ್ಯಾನ ಅಥವಾ ಶಾಂತಿಯ ಚಟುವಟಿಕೆಗಳು ನಿಮಗೆ ಉತ್ತಮ ಪರಿಹಾರ ಆಗಬಹುದು. ಎಲ್ಲ ಸಮಯದಲ್ಲಿ ವ್ಯರ್ಥ ಚರ್ಚೆಗಳಿಂದ ದೂರವಿರಿ. ಇಂದು ನಿಮ್ಮ ದಿನಚರಿಯಲ್ಲಿ ನೀವು ಕೆಲವು ಸಕಾರಾತ್ಮಕ ಬದಲಾವಣೆಗಳನ್ನು ತರಬೇಕು. ಆಧ್ಯಾತ್ಮಿಕತೆಯು ನಿಮ್ಮ ಒತ್ತಡದ ಜೀವನವನ್ನು ಮೀರಿಸುತ್ತದೆ. ಇದು ನಿಮ್ಮ ಜೀವನದಲ್ಲಿ ಕಳೆದುಹೋದ ಶಾಂತಿ ಮತ್ತು ನೆಮ್ಮದಿಯನ್ನು ಮರಳಿ ತರಲು ನಿಮಗೆ ಸಹಾಯ ಮಾಡುತ್ತದೆ. ಆರ್ಥಿಕವಾಗಿ ಇಂದು ಷೇರು ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡಲು ಒಳ್ಳೆಯ ದಿನವಾಗಿದೆ. ಆದ್ದರಿಂದ ಈ ಕ್ಷೇತ್ರದಲ್ಲಿ ಮುಂದುವರಿಯಿರಿ. ಆದರೆ ಆರೋಗ್ಯದ ದೃಷ್ಟಿಯಿಂದ ನೀವು ದಿನದಲ್ಲಿ ಕೆಲವು ಸೂಕ್ಷ್ಮ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ಇಂದು ನಿಮಗೆ ಸೌಕರ್ಯ ಮತ್ತು ಐಷಾರಾಮಿಗಳಲ್ಲಿ ಹೆಚ್ಚಳ ತರಲಿದೆ. ನೀವು ಇಂದು ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ಖರ್ಚು ಮಾಡುತ್ತೀರಿ. ಭೌತಿಕ ಸೌಕರ್ಯಗಳಲ್ಲಿಯೂ ಹೆಚ್ಚಳ ಸಿಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಸ್ಪರ್ಧೆಯು ಭಾವನೆಯನ್ನು ಉಳಿಸುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಮಗುವಿನ ವೃತ್ತಿ ಜೀವನದ ಬಗ್ಗೆ ನೀವು ಇಂದು ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು. ನಿಮ್ಮ ಕೆಲಸವು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳ್ಳದ ಕಾರಣ ನೀವು ಸ್ವಲ್ಪ ಅಸಮಾಧಾನಗೊಳ್ಳುತ್ತೀರಿ. ಕೆಲವು ಹೊಸ ವಿರೋಧಿಗಳು ಉದ್ಭವಿಸಬಹುದು. ಇದು ನಿಮ್ಮ ಉದ್ವಿಗ್ನತೆಯನ್ನು ಹೆಚ್ಚಿಸುತ್ತದೆ. ಇದರಿಂದ ನೀವು ಇಂದು ಜಾಗರೂಕರಾಗಿರಬೇಕು. ವೃಷಭ ರಾಶಿ. ಇಂದಿನ ದಿನ ನಿಮಗೆ ಆಂತರಿಕ ಶಕ್ತಿ ಹೆಚ್ಚಾಗಿರುತ್ತದೆ. ಮನಸ್ಸು ತುಸು ಭಾವನಾತ್ಮಕವಾಗಿರುವುದರಿಂದ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ಸರಿಯಾಗಿ ಯೋಚಿಸಿ.
ಕೆಲಸದ ಸ್ಥಳದಲ್ಲಿ ಸಹ ಉದ್ಯೋಗಿಗಳ ಜೊತೆ ಒಳ್ಳೆಯ ಹೊಂದಾಣಿಕೆಯ ಸಾಧ್ಯತೆ ಇದೆ. ಶತ್ರುಗಳಿಂದ ದೂರವಿರಿ. ಹಣಕಾಸು ಲಾಭಗಳಿವೆ, ಆದರೆ ಖರ್ಚಿಗೂ ತಡೆಯಿಲ್ಲದಂತೆ ತೋರಬಹುದು. ಕುಟುಂಬದಲ್ಲಿ ಹಿರಿಯರ ಸಲಹೆ ಬಹು ಅಮೂಲ್ಯವಾಗಿರುತ್ತದೆ. ಇಂದು ಪಾಲುದಾರರ ನಡುವಿನ ಪ್ರೀತಿಯ ಬಂಧವು ಸುಧಾರಿಸುವುದನ್ನು ಕಾಣಬಹುದು. ಅವರು ಪರಸ್ಪರ ಉತ್ತಮ ಕೆಮಿಸ್ಟ್ರಿಯನ್ನು ಹಂಚಿಕೊಳ್ಳುತ್ತಾರೆ. ಹೊರಗಿನವರು ನಿಮ್ಮಿಬ್ಬರ ನಡುವೆ ತಪ್ಪು ತಿಳುವಳಿಕೆಯನ್ನು ಸೃಷ್ಟಿಸಲು ಪ್ರಯತ್ನಿಸಬಹುದು, ಆದರೆ ಭರವಸೆಯನ್ನು ಕಳೆದುಕೊಳ್ಳಬೇಡಿ. ವೃತ್ತಿಪರ ಜೀವನದಲ್ಲಿ ನಿಮ್ಮ ಕಠಿಣ ಪರಿಶ್ರಮವು ನಿಮಗೆ ಕೆಲವು ಪ್ರತಿಫಲದಾಯಕ ಫಲಿತಾಂಶಗಳನ್ನು ನೀಡುತ್ತದೆ ಮತ್ತು ನಿಮ್ಮ ಮೇಲ್ವಿಚಾರಕರಿಂದ ನೀವು ಕೆಲವು ಮೆಚ್ಚುಗೆಯನ್ನು ಪಡೆಯುವ ಸಾಧ್ಯತೆ ಇದೆ. ಇಂದು ದೀರ್ಘಕಾಲದಿಂದ ನಿಮ್ಮನ್ನು ಹಿಡಿದಿಟ್ಟುಕೊಳ್ಳುತ್ತಿರುವ ಆರೋಗ್ಯ ಸಮಸ್ಯೆಗಳು ಅದರಿಂದ ನೀವು ಇಂದು ಹೊರಬರುತ್ತೀರಿ. ಇಂದು ನಿಮಗೆ ಸಂಕೀರ್ಣತೆಗಳಿಂದ ತುಂಬಿದ ದಿನವಾಗಿರುತ್ತದೆ. ನಿಮ್ಮ ಮಕ್ಕಳು ನಿಮ್ಮೊಂದಿಗೆ ಚೆನ್ನಾಗಿ ಹೊಂದಿಕೊಳ್ಳುತ್ತಾರೆ. ಇಂದು ನಿಮ್ಮ ಪ್ರಭಾವ ಮತ್ತು ಖ್ಯಾತಿ ಹೆಚ್ಚಾಗುತ್ತದೆ. ನಿಮ್ಮ ನೆರೆಹೊರೆಯವರಲ್ಲಿ ಯಾವುದೇ ಚರ್ಚೆಗೆ ಇಳಿಯುವುದನ್ನು ಇಂದು ನೀವು ತಪ್ಪಿಸಬೇಕಾಗುತ್ತದೆ. ನಿಮ್ಮ ಮೇಲ್ವಿಚಾರಕರು ನಿಮಗೆ ಇಂದು ಜವಾಬ್ದಾರಿಯನ್ನು ನೀಡಿದರೆ ನೀವು ಅದರಲ್ಲಿ ತಪ್ಪು ಮಾಡುವ ಸಾಧ್ಯತೆ ಇದೆ. ಕುಟುಂಬ ಸದಸ್ಯರ ಮದುವೆಯಲ್ಲಿ ಸಮಸ್ಯೆ ಇರಬಹುದು. ಅಲ್ಲಿ ನಿಮ್ಮ ಖರ್ಚುಗಳು ಹೆಚ್ಚಾಗಿರುತ್ತವೆ. ಆದ್ದರಿಂದ ನೀವು ಅವುಗಳನ್ನು ನಿಯಂತ್ರಿಸಲು ಬಜೆಟನ್ನು ರೂಪಿಸಬೇಕಾಗುತ್ತದೆ. ಮಿಥುನ ರಾಶಿ. ಇಂದು ಹೊಸ ವ್ಯವಹಾರಕ್ಕೆ ಈ ದಿನ ನಿಮಗೆ ಉತ್ತಮವಲ್ಲ. ಮನಸ್ಸು ಚಂಚಲವಾಗಿರಬಹುದು, ಆದರೆ ನೀವು ಶಾಂತ ಚಿಂತನೆ ಮಾಡಿದರೆ ಉತ್ತಮ ನಿರ್ಧಾರ ಕೈಗೊಳ್ಳಬಹುದು. ವಿದೇಶ ಸಂಪರ್ಕ ಅಥವಾ ದೂರದ ಸಂಬಂಧಿಯಿಂದ ಶುಭ ಸುದ್ದಿ ಬರಬಹುದು. ಕುಟುಂಬದ ಜೊತೆ ಸಮಯ ಕಳೆಯುವುದು ಇಂದು ನಿಮಗೆ ಶಕ್ತಿ ನೀಡುತ್ತದೆ. ಹಣದ ವ್ಯವಹಾರಗಳಲ್ಲಿ ಎಚ್ಚರಿಕೆಯಿಂದ ಇರಿ. ಇಂದು ಒಬ್ಬ ಅನುಭವಿ ವ್ಯಕ್ತಿ ನಿಮಗೆ ಕೌಶಲ್ಯ ಮತ್ತು ಜ್ಞಾನವನ್ನು ನೀಡಬಹುದು. ಅದನ್ನು ನೀವು ನಿಮ್ಮ ಜೀವನದ ನಿಜ ಜೀವನದಲ್ಲಿ ಅನ್ವಯಿಸಬಹುದು. ನಿಮ್ಮ ಹತ್ತಿರವಿರುವ ಯಾರಾದರೂ ನಿಮ್ಮ ಖ್ಯಾತಿಗೆ ಧಕ್ಕೆ ತರಲು ಯೋಜಿಸಬಹುದು. ಆದ್ದರಿಂದ ನೀವು ಜಾಗರೂಕರಾಗಿರಿ. ಕುಟುಂಬದ ನಿರೀಕ್ಷೆಗಳು ಮತ್ತು ಆಕಾಂಕ್ಷೆಗಳು ಅವರ ಮಕ್ಕಳ ಮನಸ್ಸಿನಲ್ಲಿರುವ ಒತ್ತಡವನ್ನು ಹೆಚ್ಚಿಸುತ್ತವೆ. ಆರ್ಥಿಕವಾಗಿ ನೀವು ಯಾವುದೇ ಸುಧಾರಣೆಗಳನ್ನು ಕಾಣುವುದಿಲ್ಲ, ಆದರೆ ಆರೋಗ್ಯದ ದೃಷ್ಟಿಯಿಂದ ಔಷಧಿಗಳು ಅದರ ಸಕಾರಾತ್ಮಕ ಪರಿಣಾಮಗಳನ್ನು ಪ್ರತಿಬಿಂಬಿಸುತ್ತವೆ. ಇಂದು ನಿಮಗೆ ಮೋಜಿನ ದಿನವಾಗಿರುತ್ತದೆ. ನಿಮ್ಮ ವ್ಯವಹಾರದಲ್ಲಿ ನೀವು ಕೆಲವು ಹೊಸ ವಿಷಯಗಳನ್ನು ಸೇರಿಸಿಕೊಳ್ಳಬಹುದು. ನಿಮ್ಮ ಅತ್ತೆ ಮಾವನ ಕಡೆಯಿಂದ ಯಾರೊಂದಿಗಾದರೂ ಯಾವುದೇ ವ್ಯವಹಾರ ಮಾಡುವುದನ್ನು ಇಂದು ತಪ್ಪಿಸಿ. ನಿಮ್ಮ ಸ್ನೇಹಿತರೊಬ್ಬರಿಂದ ನಿಮಗೆ ಇಂದು ಕೆಲವು ಅನುಕೂಲಕರ ಮಾಹಿತಿ ಸಿಗಬಹುದು. ನೀವು ಜನರೊಂದಿಗೆ ಚೆನ್ನಾಗಿ ಇಂದು ಹೊಂದಿಕೊಳ್ಳುತ್ತೀರಿ.
ವಿದ್ಯಾರ್ಥಿಗಳು ಅಧ್ಯಯನದಲ್ಲಿ ಕೆಲವು ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ಅವು ಸಹ ಇಂದು ದೂರವಾಗುತ್ತವೆ. ನಿಮ್ಮ ಯಾವುದೇ ನಿರ್ಧಾರಗಳಿಗೆ ನೀವು ಇಂದು ವಿಷಾದಿಸಬಹುದು. ಕಟಕ ರಾಶಿ. ಇಂದು ನಿಮಗಿದು ಮುಖ್ಯವಾದ ಆರ್ಥಿಕ ಲಾಭದ ದಿನವಾಗಿದೆ. ಹೂಡಿಕೆ ಮಾಡಿದ್ದರೆ ಅಲ್ಲಿ ಲಾಭವಾಗುವ ಸಂಭವವಿದೆ. ಉದ್ಯೋಗದಲ್ಲಿ ಮೇಲಧಿಕಾರಿಗಳಿಂದ ಪ್ರಶಂಸೆ ಸಿಗಬಹುದು. ಶುಭ ಕಾರ್ಯ ಅಥವಾ ಕುಟುಂಬದ ಸಮಾರಂಭದ ಆಮಂತ್ರಣ ಬರಬಹುದು. ನೀವು ನಡೆಸುತ್ತಿರುವ ಕೆಲಸಗಳು ಯಶಸ್ಸಿನ ಹಾದಿಯಲ್ಲಿ ಸಾಗುತ್ತಿವೆ. ಸ್ನೇಹಿತರೊಂದಿಗೆ ಸಮಯ ಕಳೆಯುವುದು ನಿಮಗೆ ಸಂತೋಷ ತರುತ್ತದೆ. ಇಂದು ನಿಮ್ಮ ಆಲೋಚನೆಗಳಲ್ಲಿ ಸ್ವಲ್ಪ ಸ್ಪಷ್ಟತೆಯನ್ನು ತರುವ ಸಮಯವಿದು. ಏಕೆಂದರೆ ಅಸ್ಪಷ್ಟವಾದ ಆಲೋಚನೆಗಳು ನಿಮ್ಮನ್ನು ಎಲ್ಲಿಗೂ ಕರೆದೊಯ್ಯುವುದಿಲ್ಲ. ನೀವು ಸಮಾಲೋಚನೆಯನ್ನು ಆರಿಸಿಕೊಳ್ಳಬಹುದು ಅಥವಾ ವೃತ್ತಿ ಆಧಾರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ನಿಮಗೆ ಸಹಾಯ ಮಾಡುವ ಶಿಕ್ಷಕರನ್ನು ಅಥವಾ ಯಾವುದೇ ಅನುಭವಿ ವ್ಯಕ್ತಿಯನ್ನು ಸಂಪರ್ಕಿಸಬಹುದು. ಇಂದು ಸುತ್ತಮುತ್ತಲಿನ ಮಕ್ಕಳು ನಿಮ್ಮನ್ನು ಕೋಪಗೊಳ್ಳುವಂತೆ ಮಾಡಬಹುದು. ಆದ್ದರಿಂದ ಅವರೊಂದಿಗೆ ಹೆಚ್ಚು ಕಠಿಣವಾಗಿ ವರ್ತಿಸದಿರಲು ಪ್ರಯತ್ನಿಸಿ. ಆರೋಗ್ಯ ಮತ್ತು ಸಂಪತ್ತಿಗೆ ಸಂಬಂಧಿಸಿದ ವಿಷಯಗಳು ಇಂದು ನಿಮಗೆ ಸಾಕಷ್ಟು ಅನುಕೂಲಕರವೆಂದು ತೋರುತ್ತವೆ. ಇಂದು ನಿಮಗೆ ವಿಶೇಷ ದಿನವಾಗಿರುತ್ತದೆ. ನೀವು ಕೆಲವು ಪ್ರಮುಖ ಜನರನ್ನು ಭೇಟಿಯಾಗುತ್ತೀರಿ. ನ್ಯಾಯಾಲಯಕ್ಕೆ ಸಂಬಂಧಿಸಿದ ವಿಷಯಗಳು ದೀರ್ಘಕಾಲದವರೆಗೆ ವಿವಾದಕ್ಕೆ ಒಳಗಾಗಿದ್ದರೆ ಅವುಗಳನ್ನು ಸಹ ಇಂದು ಅಂತಿಮಗೊಳಿಸಬಹುದು. ನಿಮ್ಮ ಮಗುವನ್ನು ಬೇರೆ ಯಾವುದಾದರೂ ಕಾಲೇಜಿಗೆ ಸೇರಿಸಲು ನೀವು ಇಂದು ಯೋಜಿಸಬಹುದು. ನಿಮ್ಮ ಯಾವುದೇ ಹಳೆಯ ವ್ಯವಹಾರಗಳು ನಿಮಗೆ ಇಂದು ಸಮಸ್ಯೆಯಾಗಬಹುದು. ನೀವು ಯಾವುದೇ ಕೆಲಸದಲ್ಲಿ ಸಡಿಲತೆಯನ್ನು ತಪ್ಪಿಸಬೇಕಾಗುತ್ತದೆ. ಸಿಂಹರಾಶಿ. ಇಂದು ಅವಸರದ ನಿರ್ಧಾರಗಳು ನಷ್ಟವನ್ನು ತರಬಹುದು. ಜೊತೆಗೆ ಅಹಂಕಾರದಿಂದ ದೂರವಿರಿ. ವ್ಯಾಪಾರದಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು. ಆದರೆ ಸರಿಯಾದ ಗ್ರಾಹಕರ ಆಯ್ಕೆ ಅಗತ್ಯವಿದೆ. ಸ್ನೇಹಿತರ ಸಹಾಯದಿಂದ ಕೆಲಸ ಮುಗಿಯುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಚಿಕ್ಕ ಚಿಕ್ಕ ವಿವಾದಗಳ ಸಾಧ್ಯತೆ ಇದೆ. ಅವುಗಳನ್ನು ತಪ್ಪಿಸಲು ಪ್ರಯತ್ನಿಸಿ. ಇಂದು ಶಾಂತತೆಯನ್ನು ಕಾಪಾಡಿಕೊಳ್ಳಿ. ಸ್ವಲ್ಪ ವಿಲಾಸಿ ಖರ್ಚು ಇರುತ್ತದೆ. ಇಂದು ವೈಯಕ್ತಿಕ ಜೀವನದಲ್ಲಿ ಉದ್ವಿಗ್ನತೆ ಉಂಟಾಗುವ ಸಾಧ್ಯತೆ ಇದೆ. ಸಮಸ್ಯೆಯನ್ನು ಪರಿಹರಿಸಲು ಕುಟುಂಬ ಸದಸ್ಯರು ನಿಮ್ಮ ಸಹಾಯವನ್ನು ಪಡೆಯಬಹುದು. ಬುದ್ಧಿವಂತಿಕೆಯಿಂದ ಮತ್ತು ಭಾವನಾತ್ಮಕವಾಗಿ ಯೋಚಿಸಿ, ನಂತರ ಯಾವುದೇ ತೀರ್ಮಾನಕ್ಕೆ ಬನ್ನಿ. ವಿದ್ಯಾರ್ಥಿಗಳು ತಮ್ಮ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಇಂದು ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯುವ ಸಾಧ್ಯತೆ ಇದೆ. ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಕಠಿಣ ಸಮಯವನ್ನು ಎದುರಿಸುತ್ತಿರುವವರು ಇಂದು ಸ್ವಲ್ಪ ಪರಿಹಾರವನ್ನು ನಿರೀಕ್ಷಿಸಬಹುದು. ಇಂದು ಅದೃಷ್ಟದ ದೃಷ್ಟಿಯಿಂದ ನಿಮಗೆ ಒಳ್ಳೆಯ ದಿನವಾಗಲಿದೆ. ವ್ಯಾಪಾರ ಮಾಡುವ ಜನರಿಗೆ ಒಂದರ ನಂತರ ಒಂದರಂತೆ ಒಳ್ಳೆಯ ಸುದ್ದಿಗಳು ಸಿಗುತ್ತವೆ. ನೀವು ಯಾರೊಂದಿಗಾದರೂ ಪಾಲುದಾರಿಕೆಯಲ್ಲಿ ಬೇರೆ ಕೆಲಸವನ್ನು ಸಹ ಇಂದು ಪ್ರಾರಂಭಿಸಬಹುದು. ನೀವು ವಿದ್ಯುತ್ ಉಪಕರಣಗಳ ಬಗ್ಗೆ ಇಂದು ಸ್ವಲ್ಪ ಜಾಗರೂಕರಾಗಿರಬೇಕು. ಇಂದು ನಿಮ್ಮ ತಂದೆ ನಿಮಗೆ ಕೆಲವು ದೊಡ್ಡ ಜವಾಬ್ದಾರಿಗಳನ್ನು ನೀಡಬಹುದು. ಅವುಗಳನ್ನು ನೀವು ಬಹಳ ಅಚ್ಚುಕಟ್ಟಾಗಿ ಮಾಡಬೇಕಾಗುತ್ತದೆ. ಇಂದು ನಿಮ್ಮ ಕುಟುಂಬದ ವಿಷಯಗಳ ಬಗ್ಗೆ ಸ್ವಲ್ಪ ಚಿಂತಿತರಾಗಿರಬಹುದು. ಪ್ರಯಾಣ ಮಾಡುವಾಗ ನಿಮಗೆ ಕೆಲವು ಪ್ರಮುಖ ಮಾಹಿತಿ ಸಿಗುತ್ತದೆ. ಕನ್ಯಾ ರಾಶಿ. ಇಂದು ದಿನದ ಆರಂಭ ಸ್ವಲ್ಪ ನಿಧಾನವಾಗಬಹುದು, ಆದರೆ ಮಧ್ಯಾಹ್ನದ ನಂತರ ಉತ್ತಮವಾಗಿ ಸಾಗುತ್ತದೆ. ಆರ್ಥಿಕ ಕೆಲಸದಿಂದ ದೇಹದಲ್ಲಿ ಆಲಸ್ಯ ಉಂಟಾಗಬಹುದು. ತೊಂದರೆ ಬಂದರೆ ಅದನ್ನು ಚಿಕ್ಕದಾಗಿ ಪರಿಗಣಿಸಿ ಮುಂದುವರಿಯಿರಿ. ಹಣಕಾಸು ಸುಧಾರಣೆಯಲ್ಲಿದೆ. ಹಳೆಯ ಸಾಲ ಪಾವತಿಗೆ ಯೋಜನೆ ಮಾಡಿ. ನಿಮ್ಮ ವಿಚಾರಗಳು ಇತರರಿಗೆ ಸ್ಪಷ್ಟವಾಗಬೇಕಾದ ದಿನವಿದು. ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯದ ಸಂಭವವಿದೆ. ಅಲ್ಲಿ ಶಾಂತವಾಗಿ ವರ್ತಿಸಲು ಪ್ರಯತ್ನಿಸಿ. ಇಂದು ನಿಮ್ಮ ಭವಿಷ್ಯದ ಬಗ್ಗೆ ನಿಮಗೆ ಖಚಿತವಿರುತ್ತದೆ ಮತ್ತು ಯಾರೊಂದಿಗೂ ಅದರ ಬಗ್ಗೆ ಚರ್ಚಿಸಲು ನೀವು ಇಷ್ಟಪಡುವುದಿಲ್ಲ. ಆದರೆ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳುವುದು ಹೊಸ ಬಾಗಿಲನ್ನು ತೆರೆಯಬಹುದು ಮತ್ತು ಸಣ್ಣಪುಟ್ಟ ವಿವರಗಳನ್ನು ಆತ್ಮಾವಲೋಕನ ಮಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ. ಇಂದು ವೃತ್ತಿಪರವಾಗಿ ನಿಮ್ಮ ಮೇಲ್ವಿಚಾರಕರು ನಿಮ್ಮ ಕೆಲಸದಿಂದ ಸಂಪೂರ್ಣವಾಗಿ ಸಂತೋಷವಾಗದೇ ಇರಬಹುದು. ಆದ್ದರಿಂದ ಮುಂದಿನ ಬಾರಿ ಅತ್ಯುತ್ತಮವಾದದ್ದನ್ನು ನೀಡಲು ಪ್ರಯತ್ನಿಸಿ. ಆರ್ಥಿಕ ಪರಿಸ್ಥಿತಿಗಳು ಆಶಾದಾಯಕವಾಗಿ ಕಾಣುತ್ತವೆ, ಆದರೆ ಆರೋಗ್ಯದ ದೃಷ್ಟಿಯಿಂದ ಕಷ್ಟಗಳನ್ನು ಇಂದು ಊಹಿಸಬಹುದು. ಇಂದು ಹಣಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ನಿಮಗೆ ದುರ್ಬಲ ದಿನವಾಗಿರುತ್ತದೆ. ಯಾರನ್ನಾದರೂ ಕೇಳಿ ವಾಹನ ಚಲಾಯಿಸಬೇಡಿ. ನೀವು ಪ್ರವಾಸಕ್ಕೆ ಹೋದರೆ ಅಲ್ಲಿ ನಿಮ್ಮ ಬೆಲೆಬಾಳುವ ವಸ್ತುಗಳನ್ನು ಸರಿಯಾಗಿ ರಕ್ಷಿಸಿಕೊಳ್ಳಿ. ನಿಮ್ಮ ಸಹೋದರ ಸಹೋದರಿಯರ ಸಂಪೂರ್ಣ ಬೆಂಬಲ ಇಂದು ನಿಮಗೆ ಸಿಗುತ್ತದೆ. ನಿಮ್ಮ ಯಾವುದೇ ಕೆಲಸಕ್ಕೂ ಇತರರನ್ನು ಅವಲಂಬಿಸಬೇಡಿ. ನಿಮ್ಮ ನಿರ್ಧಾರ ತೆಗೆದುಕೊಳ್ಳುವ ಸಾಮರ್ಥ್ಯ ಉತ್ತಮವಾಗಿರುತ್ತದೆ. ಪೋಷಕರ ಆಶೀರ್ವಾದದಿಂದ ನಿಮ್ಮ ಬಾಕಿ ಇರುವ ಯಾವುದೇ ಕೆಲಸವನ್ನು ಇಂದು ಪೂರ್ಣಗೊಳಿಸಬಹುದು. ಯಾವುದೇ ಪ್ರತಿಕೂಲ ಪರಿಸ್ಥಿತಿಯಲ್ಲಿ ನೀವು ತಾಳ್ಮೆಯನ್ನು ಕಾಯ್ದುಕೊಳ್ಳಬೇಕಾಗುತ್ತದೆ.
ತುಲಾ ರಾಶಿ. ಇಂದು ಆತ್ಮವಿಶ್ವಾಸ ನಿಮ್ಮ ದೊಡ್ಡ ಶಕ್ತಿಯಾಗಿರುತ್ತದೆ. ಹಣಕಾಸಿನಲ್ಲಿ ನಷ್ಟವಿಲ್ಲ, ಆದರೆ ಖರ್ಚು ನಿರ್ವಹಣೆಯಲ್ಲಿ ಇರಲಿ. ಮಿತ್ರರೊಂದಿಗೆ ಸುದೀರ್ಘ ಮಾತುಕತೆಯ ಸಂಭವವಿದೆ. ಆರೋಗ್ಯ ಚೇತರಿಕೆಯಲ್ಲಿ ಇದೆ. ಸಂಧ್ಯಾ ವಂದನೆಯಲ್ಲಿ ನಿಮ್ಮ ಧ್ಯಾನದ ಸಮಯ ಅತ್ಯುತ್ತಮವಾಗಿರುತ್ತದೆ ಅಥವಾ ಪ್ರಾರ್ಥನೆಯು ಶ್ರೇಷ್ಠ ಫಲ ನೀಡುತ್ತದೆ. ಆಸ್ತಿ ವಿಚಾರಗಳು ಇಂದು ಬಗೆಹರಿಯುತ್ತವೆ. ಸಹೋದರರು ನಿಮ್ಮ ಮಾತಿಗೆ ಇಂದು ಬೆಂಬಲಿಸುತ್ತಾರೆ. ಇಂದು ನಿಮ್ಮ ಪ್ರಭಾವಿ ವ್ಯಕ್ತಿತ್ವವು ನಿಮ್ಮನ್ನು ದ್ವೇಷಿಸುವವರ ಪಟ್ಟಿಗೆ ಇನ್ನಷ್ಟು ಜನರನ್ನು ಸೇರಿಸಬಹುದು. ನಿಮ್ಮ ಸುತ್ತಮುತ್ತಲಿನ ಜನರು ನಿಮ್ಮ ಬಗ್ಗೆ ವ್ಯಂಗ್ಯವಾಡುವ ಕಾಮೆಂಟ್ಗಳನ್ನು ಮಾಡಬಹುದು, ಆದರೆ ಇದು ನಿಮ್ಮ ಮೇಲೆ ಯಾವುದೇ ಕೆಟ್ಟ ಪರಿಣಾಮ ಬೀರುವುದಿಲ್ಲ. ನೀವು ನಿಮ್ಮ ಸ್ವಂತ ಮದುವೆಯಲ್ಲಿ ನಿರತರಾಗಿರುತ್ತೀರಿ ಮತ್ತು ನಿಮ್ಮ ಸಂಪತ್ತಿಗೆ ಸಂಬಂಧಿಸಿದ ಸಮಸ್ಯೆಗಳು ನಿಮಗೆ ಆಹ್ಲಾದಕರ ಫಲಿತಾಂಶಗಳನ್ನು ನೀಡುತ್ತವೆ. ಇಂದು ಆದಾಯದ ದೃಷ್ಟಿಯಿಂದ ನಿಮಗೆ ಒಳ್ಳೆಯ ದಿನವಾಗಿದೆ. ಹೊಸ ಉದ್ಯೋಗ ಸಿಗಬಹುದು. ನಿಮ್ಮ ಸಂಗಾತಿಯ ಬೆಂಬಲ ಮತ್ತು ಸಹವಾಸವನ್ನು ನೀವು ಸುಲಭವಾಗಿ ಹೇರಳವಾಗಿ ನಡೆಸುತ್ತೀರಿ. ನಿಮ್ಮ ಬಾಕಿ ಇರುವ ಕೆಲಸಗಳು ಪೂರ್ಣಗೊಳ್ಳುವುದರಿಂದ ನೀವು ತುಂಬ ಸಂತೋಷವಾಗಿರುತ್ತೀರಿ. ಆದರೆ ನಿಮ್ಮ ಅತ್ತೆ ಮಾವನ ಕಡೆಯ ವ್ಯಕ್ತಿಯೊಂದಿಗೆ ಜಗಳವಾಗುವ ಸಾಧ್ಯತೆ ಇದೆ. ಆದ್ದರಿಂದ ನೀವು ಇಂದು ಬಹಳ ಎಚ್ಚರಿಕೆಯಿಂದ ಮಾತನಾಡಬೇಕಾಗುತ್ತದೆ. ಆಸ್ತಿಯ ಬಗ್ಗೆ ಯಾವುದೇ ವಿವಾದವಿದ್ದರೆ ಅದನ್ನು ಸಹ ಇಂದು ಶಾಂತವಾಗಿ ಪರಿಹರಿಸಿ. ವೃಶ್ಚಿಕ ರಾಶಿ. ಇಂದು ಉದ್ಯೋಗದಲ್ಲಿ ಹೊಸ ಜವಾಬ್ದಾರಿಯ ಶ್ರೇಯಸ್ಸು ಸಿಗಬಹುದು. ಹಣಕಾಸು ಸ್ಥಿತಿ ಲಾಭದಾಯಕವಾಗಿದ್ದು ಹೂಡಿಕೆಗೆ ಉತ್ತಮ ಸಮಯವಿದು. ಸ್ನೇಹಿತನೊಂದಿಗೆ ಒಂದು ಪ್ರಮುಖ ನಿರ್ಧಾರ ನೀವು ಇಂದು ತೆಗೆದುಕೊಳ್ಳಬಹುದು. ಸಂಗಾತಿಯೊಂದಿಗೆ ಒಳ್ಳೆಯ ಸಮಯ ಕಳೆಯಬಹುದು. ವಿದ್ಯಾರ್ಥಿಗಳು ಇಂದು ಓದಿನಲ್ಲಿ ಇನ್ನಷ್ಟು ಶ್ರಮವಹಿಸಬೇಕು. ಇಂದು ಮೆಚ್ಚುಗೆ ಮತ್ತು ಪ್ರತಿಫಲಗಳ ಕೊರತೆಯು ನಿಮ್ಮ ನೈತಿಕತೆಯನ್ನು ಕುಗ್ಗಿಸುತ್ತದೆ. ಅದೇ ಕಾರಣಗಳಿಂದಾಗಿ ನೀವು ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಕೆಲಸ ಮಾಡಲು ಬಯಸುವುದಿಲ್ಲ. ನಿಮ್ಮ ಕೆಲಸದ ಸ್ಥಳವು ನೀವು ಊಹಿಸಿದಂತೆ ನಡೆಯುತ್ತಿಲ್ಲ ಎಂದು ನೀವು ಪರಿಗಣಿಸಬಹುದು. ಆದ್ದರಿಂದ ನಿಮ್ಮ ಕೆಲಸವನ್ನು ಬದಲಾಯಿಸುವುದು ನಿಮಗೆ ಉತ್ತಮ. ಇದು ನಿಮಗೆ ಕಿರಿಕಿರಿ ಉಂಟು ಮಾಡುತ್ತದೆ ಮತ್ತು ನೀವು ಒಂಟಿಯಾಗಿರಲು ಬಯಸುತ್ತೀರಿ. ಈ ಮಾನಸಿಕ ಒತ್ತಡವನ್ನು ನಿಭಾಯಿಸಲು ನೀವು ಧೂಮಪಾನ ಅಥವಾ ಮದ್ಯಪಾನದಂತಹ ಕೆಲವು ಕೆಟ್ಟ ಅಭ್ಯಾಸಗಳನ್ನು ಮಾಡಬಹುದು. ಅದನ್ನು ಮಾಡದೇ ಇರಲು ನಿಮಗೆ ಸೂಚನೆ ನೀಡಲಾಗುತ್ತದೆ. ಇಂದು ನಿಮಗೆ ಕ್ರಮೇಣ ಸಮಸ್ಯೆಗಳನ್ನು ತರಲಿದೆ, ಏಕೆಂದರೆ ನಿಮ್ಮ ಶತ್ರುಗಳು ಹೆಚ್ಚಾಗಬಹುದು. ಅವರು ನಿಮ್ಮ ಪ್ರಗತಿಯನ್ನು ಇಷ್ಟಪಡುವುದಿಲ್ಲ ಮತ್ತು ಅವರು ನಿಮ್ಮ ಮೇಲ್ವಿಚಾರಕರಿಗೆ ನಿಮ್ಮ ಬಗ್ಗೆ ಗಾಸಿಪ್ ಮಾಡಬಹುದು. ಯಾವುದೇ ಅಪರಿಚಿತರನ್ನು ಹೆಚ್ಚು ನಂಬಬೇಡಿ. ವ್ಯವಹಾರದಲ್ಲಿ ಕೆಲಸಕ್ಕೆ ಸಂಬಂಧಿಸಿದಂತೆ ನೀವು ಯಾವುದೇ ಬದಲಾವಣೆಯನ್ನು ಮಾಡುವ ಬಗ್ಗೆ ಯೋಚಿಸಿದ್ದರೆ ಈಗಲೇ ಅದನ್ನು ನಿಲ್ಲಿಸಿ. ನಿಮ್ಮ ಹೆತ್ತವರ ಸೇವೆ ಮಾಡಲು ನೀವು ಸ್ವಲ್ಪ ಸಮಯ ತೆಗೆದುಕೊಳ್ಳಬೇಕು.
ನಿಮ್ಮ ಮನೆಯ ನವೀಕರಣ ಕಾರ್ಯವನ್ನು ನೀವು ಇಂದು ಪ್ರಾರಂಭಿಸಬಹುದು. ಧನುರಾಶಿ. ಇಂದು ಪ್ರಯತ್ನಗಳು ಫಲ ಕೊಡಲಿವೆ. ದೂರದ ಪ್ರಯಾಣದ ಯೋಜನೆಯಲ್ಲಿ ಯಶಸ್ಸು ಕಾಣಬಹುದು. ಹಳೆಯ ಕೆಲಸ ಪುನಃ ಆರಂಭವಾಗಬಹುದು. ಸ್ನೇಹಿತರಿಂದ ಹಣಕಾಸು ನೆರವು ನಿರೀಕ್ಷಿಸಬಹುದಾದ ದಿನವಿದು. ಕೆಲವು ಸಮಯದಿಂದ ನಡೆಯುತ್ತಿರುವ ಸಮಸ್ಯೆ ಇಂದು ಬಗೆಹರಿಯಲಿದೆ. ನಿಮ್ಮ ಸಂಪರ್ಕಗಳು ಸಹ ನಿಮಗೆ ಇಂದು ಸಹಾಯ ಮಾಡಬಹುದು. ಇಂದು ಮಧ್ಯಾಹ್ನದಿಂದ ನಿಮಗೆ ಕಠಿಣ ದಿನವಾಗಿರುತ್ತದೆ. ವಿಷಯವೇನೆಂದರೆ ನಿಮ್ಮ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇಲ್ಲದಿರುವ ಯಾವುದೇ ವಾದಗಳಲ್ಲಿ ತೊಡಗಿಕೊಳ್ಳಬೇಡಿ, ಏಕೆಂದರೆ ವಿಷಯಗಳು ವಿರುದ್ಧ ಪರಿಣಾಮ ಬೀರಬಹುದು. ಅಲ್ಲದೆ ಯಾವುದೇ ಒಪ್ಪಂದಗಳನ್ನು ಮಾಡಿಕೊಳ್ಳುವುದನ್ನು ತಪ್ಪಿಸಿ, ಏಕೆಂದರೆ ಅವು ಶೀಘ್ರದಲ್ಲೇ ನಿಮ್ಮನ್ನು ಕೆಲವು ತೊಂದರೆಗಳಿಗೆ ಸಿಲುಕಿಸಬಹುದು. ವೃತ್ತಿಪರವಾಗಿ ಇದು ಒತ್ತಡದ ದಿನವಾಗಿರುತ್ತದೆ ಮತ್ತು ನೀವು ಕೆಲವು ಮಾನಸಿಕ ಒತ್ತಡಗಳನ್ನು ಸಹ ಎದುರಿಸಬೇಕಾಗುತ್ತದೆ. ಇಂದು ವಿದ್ಯಾರ್ಥಿಗಳು ಮಾನಸಿಕ ಒತ್ತಡದಿಂದ ಮುಕ್ತರಾಗುತ್ತಾರೆ. ಮಕ್ಕಳ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಸಹ ಇಂದು ದೂರವಾಗುತ್ತದೆ. ಪ್ರೀತಿಯ ಜೀವನವನ್ನು ನಡೆಸುವ ಜನರು ಸಂತೋಷವನ್ನು ಕಾಣುತ್ತಾರೆ. ನೀವು ಸ್ನೇಹಿತರೊಂದಿಗೆ ಮೋಜು ಮಾಡಲು ಸ್ವಲ್ಪ ಸಮಯ ಕಳೆಯುತ್ತೀರಿ. ನಿಮ್ಮ ಯಾವುದೇ ಕೆಲಸವು ಇಂದು ಹಣದ ಕಾರಣದಿಂದಾಗಿ ಸಿಲುಕಿಕೊಂಡಿದ್ದರೆ ಅದನ್ನು ಸಹ ನೀವು ಪೂರ್ಣಗೊಳಿಸಬಹುದು. ನಿಮ್ಮ ಸಂಗಾತಿಗೆ ನೀವು ಇಂದು ಅಚ್ಚರಿಯ ಉಡುಗೊರೆಯನ್ನು ಯೋಜಿಸಬಹುದು. ನಿಮ್ಮ ಮನೆ ಕೆಲಸಗಳಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡುವ ಬಗ್ಗೆ ನೀವು ಇಂದು ಯೋಜಿಸುತ್ತೀರಿ. ಮಕರ ರಾಶಿ. ಇಂದು ಮಧ್ಯಾಹ್ನದ ನಂತರ ಕೆಲವು ಸುಧಾರಣೆಗಳು ಕಂಡುಬರುತ್ತವೆ. ಯೋಜನೆಗಳಿಂದ ನಿಮಗೆ ಲಾಭವಾಗುತ್ತದೆ. ಹಣ ಬಂದಂತೆ ನಿಮ್ಮ ಅಹಂಕಾರ ಕೂಡ ಹೆಚ್ಚಾಗಬಹುದು. ಆದರೆ ಅಹಂಕಾರವನ್ನು ಪಡೆದೇ ಮುಂದುವರಿಯಿರಿ. ನಿಮ್ಮ ಶತ್ರುಗಳನ್ನು ತಡೆಯುವಲ್ಲಿ ನೀವು ಇಂದು ಯಶಸ್ವಿಯಾಗುತ್ತೀರಿ. ಸಂಜೆಯ ಸಮಯ ನಿಮಗೆ ಅನುಕೂಲಕರವಾಗಿರುತ್ತದೆ. ಮಕ್ಕಳಿಂದ ಬೆಂಬಲ ಸಿಗುತ್ತದೆ. ದಾಂಪತ್ಯ ಜೀವನದಲ್ಲಿ ಮಾಧುರ್ಯ ಇರುತ್ತದೆ. ಇಂದು ಹಳೆಯ ಸ್ನೇಹಿತರನ್ನು ನೀವು ಭೇಟಿಯಾಗುತ್ತೀರಿ. ಇಂದು ಆಚರಣೆಗಳು ನಿಮ್ಮನ್ನು ಕಾರ್ಯನಿರತವಾಗಿರಿಸುತ್ತದೆ. ನೀವು ಮತ್ತು ನಿಮ್ಮ ಸಂಗಾತಿ ಪರಸ್ಪರ ಉತ್ತಮ ಕೆಮಿಸ್ಟ್ರಿಯನ್ನು ಹಂಚಿಕೊಳ್ಳುತ್ತಿರುವಂತೆ ತೋರುತ್ತದೆ. ನಿಮ್ಮ ಪ್ರಸ್ತಾಪಗಳನ್ನು ಮಂಡಿಸಲು ಇಂದು ಒಂದು ಉತ್ತಮ ಅವಕಾಶವಾಗಿದೆ, ಏಕೆಂದರೆ ಅವುಗಳನ್ನು ಒಪ್ಪಿಗೆ ಸಿಗುವ ಸಾಧ್ಯತೆ ಇದೆ. ವೃತ್ತಿಪರವಾಗಿ ನೀವು ನಿಮ್ಮ ಮೇಲ್ವಿಚಾರಕರಿಂದ ಕೆಲಸದ ಗುಣಮಟ್ಟವನ್ನು ಮನಗಂಡು ನಿಮ್ಮ ಸಂಬಳವನ್ನು ಹೆಚ್ಚಿಸಬಹುದು. ಇಲ್ಲಿ ನೀವು ಗೆಲ್ಲುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಎಲ್ಲವೂ ಅನುಕೂಲಕರವಾಗಿ ಕಾಣುತ್ತದೆ. ಇಂದು ಹೊಸ ಮನೆ ಅಥವಾ ವಾಹನ ಇತ್ಯಾದಿಗಳನ್ನು ಖರೀದಿಸಲು ನಿಮಗೆ ಒಳ್ಳೆಯ ದಿನವಾಗಿರುತ್ತದೆ. ನಿಮ್ಮ ದೀರ್ಘಾವಧಿಯ ಯೋಜನೆಗಳು ವೇಗವನ್ನು ಪಡೆಯುತ್ತವೆ. ನಿಮ್ಮ ವ್ಯವಹಾರದ ಯೋಜನೆಗಳನ್ನು ನೀವು ಯೋಜಿಸಿದರೆ ಅದು ನಿಮಗೆ ಉತ್ತಮವಾಗಿರುತ್ತದೆ. ಇಂದು ಎಚ್ಚರಿಕೆಯಿಂದ ಪರಿಗಣಿಸಿದ ನಂತರ ನೀವು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಬೇಕಾಗುತ್ತದೆ. ದೂರದಲ್ಲಿರುವ ಸಂಬಂಧಿಕರನ್ನು ನೀವು ಇಂದು ಕಳೆದುಕೊಳ್ಳಬಹುದು. ನೀವು ಜನರ ಕಲ್ಯಾಣದ ಬಗ್ಗೆ ಹೃದಯದಿಂದ ಯೋಚಿಸುತ್ತೀರಿ, ಆದರೆ ಜನರು ಅದನ್ನು ನಿಮ್ಮ ಸ್ವಾರ್ಥವೆಂದು ಪರಿಗಣಿಸಬಹುದು. ಸಾಮಾಜಿಕ ಕಾರ್ಯಗಳಲ್ಲಿ ಇಂದು ನಿಮ್ಮ ಇಮೇಜು ಸುಧಾರಿಸುತ್ತದೆ. ಕುಂಭರಾಶಿ. ಇಂದು ವಿವಾದಗಳಲ್ಲಿ ವಿಜಯಶಾಲಿಯಾಗಿರುತ್ತೀರಿ. ಮಧ್ಯಾಹ್ನದ ಸಮಯವು ಎಲ್ಲ ರೀತಿಯಲ್ಲೂ ಅನುಕೂಲಕರವಾಗಿರುತ್ತದೆ. ಯಾವುದೇ ರೀತಿಯ ಸಮಸ್ಯೆಯ ಸಾಧ್ಯತೆ ಇರುವುದಿಲ್ಲ. ಆದಾಯವು ಉತ್ತಮವಾಗಿರುತ್ತದೆ ಮತ್ತು ನಿಮಗೆ ಬೆಂಬಲವೂ ಸಹ ಸಿಗುತ್ತದೆ. ಇಂದು ನಿನ್ನದಾದ ಆಲೋಚನೆಗೆ ಸ್ಪಷ್ಟತೆ ಬೇಕಾದ ದಿನವಾಗಿದೆ. ವ್ಯವಹಾರವನ್ನು ವಿಸ್ತರಿಸುವ ಚಿಂತನೆ ನಿಮ್ಮಲ್ಲಿ ಇರುತ್ತದೆ. ಇಂದು ನಿಮ್ಮ ಸುತ್ತಲಿನ ಜನರು ನಿಮ್ಮ ಕೆಲಸಗಳಿಗಾಗಿ ನಿಮ್ಮನ್ನು ಎದುರಿಸುವ ಸಮಯವಿದು. ಆದರೆ ಪ್ರತಿಯೊಂದು ವಿಷಯಕ್ಕೂ ನಿಮ್ಮ ವಿವರಣೆಗಳು ಅವರ ವಿಶ್ವಾಸವನ್ನು ಮರಳಿ ಪಡೆಯಲು ಸಹಾಯ ಮಾಡುತ್ತದೆ. ನಿಮ್ಮ ಒಳ್ಳೆಯ ಕಾರ್ಯಗಳು ನಿಮ್ಮನ್ನು ದೊಡ್ಡ ಅಪಘಾತದಿಂದ ರಕ್ಷಿಸುತ್ತವೆ. ಆರ್ಥಿಕವಾಗಿ ನಿಮ್ಮ ಸ್ಥಿತಿ ನಿಮ್ಮ ಪರವಾಗಿರುವಂತೆ ತೋರುತ್ತದೆ, ಆದರೆ ಕೆಲವು ಆರೋಗ್ಯ ಸಮಸ್ಯೆಗಳು ಇಂದು ನಿಮ್ಮನ್ನು ತೊಂದರೆಗೊಳಿಸಬಹುದು. ಇಂದು ನೀವು ಪ್ರಗತಿಯ ಹಾದಿಯಲ್ಲಿ ಮುನ್ನಡೆಯಲು ಉತ್ತಮ ದಿನವಾಗಿರುತ್ತದೆ. ನಿಮ್ಮ ಧೈರ್ಯ ಮತ್ತು ಶೌರ್ಯ ಹೆಚ್ಚಾಗುತ್ತದೆ. ವಾಹನಗಳನ್ನು ಬಳಸುವಾಗ ನೀವು ಜಾಗರೂಕರಾಗಿರಬೇಕು. ರಾಜಕೀಯದಲ್ಲಿ ಕೆಲಸ ಮಾಡುವ ಜನರು ಇಂದು ತಮ್ಮ ಕೆಲಸದಲ್ಲಿ ಯಶಸ್ವಿಯಾಗುತ್ತಾರೆ. ಅವರಿಗೆ ದೊಡ್ಡ ಹುದ್ದೆಯು ಸಿಗಬಹುದು. ಮಕ್ಕಳು ಇಂದು ತಮ್ಮ ಅಧ್ಯಯನದತ್ತ ಸಂಪೂರ್ಣ ಗಮನ ಹರಿಸುತ್ತಾರೆ. ಇದರಿಂದಾಗಿ ಅವರು ಸರ್ಕಾರಿ ಕೆಲಸದ ಪರೀಕ್ಷೆಗೆ ಸಹ ತಯಾರಿ ನಡೆಸಬಹುದು. ನಿಮ್ಮ ಕುಟುಂಬದ ಕೆಲವು ವಿಷಯಗಳು ಇಂದು ಉದ್ಭವಿಸಬಹುದು. ಅದು ನಿಮಗೆ ಒತ್ತಡವನ್ನುಂಟು ಮಾಡುತ್ತದೆ. ಆದ್ದರಿಂದ ಇಂದು ಮುಂಜಾನೆ ಧ್ಯಾನವನ್ನು ಮಾಡುವುದು ನಿಮಗೆ ಶಾಂತಿಯನ್ನು ನೀಡುತ್ತದೆ. ಮೀನರಾಶಿ. ಇಂದು ನೀವು ಸಮಯವನ್ನು ಸದುಪಯೋಗಪಡಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಯಶಸ್ವಿ ಕೆಲಸಗಳಿಗೆ ನಿಮಗೆ ಪ್ರಾತಿನಿಧ್ಯ ಸಿಗುತ್ತದೆ. ನಾಯಕತ್ವದ ಕೌಶಲ್ಯಗಳು ಅಭಿವೃದ್ಧಿಗೊಳ್ಳುತ್ತವೆ. ಆದಾಯವು ಸುಧಾರಿಸುತ್ತದೆ ಮತ್ತು ಯೋಜನೆಗಳಿಂದ ನಿಮಗೆ ಪ್ರಯೋಜನಗಳು ದೊರೆಯುತ್ತವೆ. ಮಧ್ಯಾಹ್ನದ ಸಮಯವು ನಿಮಗೆ ಉತ್ತಮವಾಗಿರುತ್ತದೆ. ಆದಾಯದಲ್ಲಿ ಹೆಚ್ಚಳದ ಜೊತೆಗೆ ನಿಮಗೆ ಬೆಂಬಲವೂ ಸಹ ಸಿಗುತ್ತದೆ. ಇಂದು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಸಮಸ್ಯೆಗಳು ಮೇಲುಗೈ ಸಾಧಿಸುತ್ತಿರುವಂತೆ ತೋರುತ್ತದೆ. ನಿಮ್ಮ ವೃತ್ತಿಪರ ಜೀವನದಲ್ಲಿ ಉದ್ವಿಗ್ನತೆಗಳು ನಿಮ್ಮ ವೈಯಕ್ತಿಕ ಜೀವನದಲ್ಲಿಯೂ ಅದರ ನೆರಳನ್ನು ಪ್ರತಿಬಿಂಬಿಸಬಹುದು. ನಿಮ್ಮ ಸಂಗಾತಿಯೊಂದಿಗೆ ನೀವು ಉತ್ತಮ ಬಾಂಧವ್ಯವನ್ನು ಹಂಚಿಕೊಳ್ಳುತ್ತಿಲ್ಲ ಎಂದು ತೋರುತ್ತದೆ. ನಿಮ್ಮ ಸಂಬಂಧಗಳಲ್ಲಿ ತಪ್ಪು ತಿಳುವಳಿಕೆಗಳು ಉದ್ಭವಿಸುವ ಸಾಧ್ಯತೆ ಇದೆ. ಇಂದು ನೀವು ಶಾಂತವಾಗಿದ್ದರೆ ಸಮಸ್ಯೆಗಳು ಕ್ರಮೇಣ ಉತ್ತಮ ಸ್ಥಿತಿಯನ್ನು ಪಡೆಯುತ್ತವೆ. ಇಂದು ಹಣದ ವಿಷಯದಲ್ಲಿ ನಿಮಗೆ ಉತ್ತಮ ದಿನವಾಗಿರುತ್ತದೆ. ನಿಮ್ಮ ಪ್ರಗತಿಯ ಹಾದಿ ತೆರೆದುಕೊಳ್ಳುತ್ತದೆ ಮತ್ತು ನಿಮ್ಮ ಸ್ನೇಹಿತರ ಮೂಲಕ ನೀವು ಆದಾಯದ ಮೂಲವನ್ನು ಪಡೆಯಬಹುದು. ಯೋಚಿಸದೆ ಯಾರಿಗೂ ಯಾವುದೇ ಭರವಸೆ ನೀಡಬೇಡಿ. ಒಂಟಿ ಜನರು ಇಂದು ತಮ್ಮ ಸಂಗಾತಿಯನ್ನು ಭೇಟಿಯಾಗಬಹುದು. ಆರೋಗ್ಯದಲ್ಲಿ ಸ್ವಲ್ಪ ಕುಸಿತ ಉಂಟಾಗಬಹುದು. ಅನಗತ್ಯ ಕೆಲಸಕ್ಕೆ ಇಂದು ಆತುರ ಪಡಬೇಡಿ. ಇಂದು ನಿಮಗೆ ಕೆಲವು ಹಳೆಯ ತಪ್ಪುಗಳ ಬಗ್ಗೆ ತಿಳಿಯಬಹುದು. ನಿಮ್ಮ ತಾಯಿ ಯಾವುದೋ ವಿಷಯದ ಬಗ್ಗೆ ನಿಮ್ಮ ಮೇಲೆ ಇಂದು ಕೋಪಗೊಳ್ಳಬಹುದು. ಅದನ್ನು ತಪ್ಪಿಸಲು ನಿಮಗೆ ಸೂಚನೆ ನೀಡಲಾಗುತ್ತದೆ. ಗೆಳೆಯರೇ, ಹೀಗೆ ದಿನನಿತ್ಯ ನಿಮ್ಮ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಳಿನ ಭವಿಷ್ಯಕ್ಕಾಗಿ ಇಂದಿನ ತಿಳುವಳಿಕೆಯು ನಮ್ಮನ್ನು ಜಾಗೃತಗೊಳಿಸುತ್ತದೆ. ಗೆಳೆಯರೇ, ಕೊಳ್ಳೇಗಾಲದ ಪ್ರಸಿದ್ಧ ತಾಂತ್ರಿಕರು, ಕೇರಳದ ಶ್ರೀ ದುರ್ಗಾದೇವಿ ಜ್ಯೋತಿಷ್ಯರು ಎಂ ಶ್ರೀನಿವಾಸನ್ ಇವರು ಕೊಳ್ಳೇಗಾಲದಿಂದ ನೇರ ಪರಿಹಾರ ಮಾಡಿಕೊಡುತ್ತಾರೆ. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಪರಿಹಾರದಲ್ಲಿ ಚಾಲೆಂಜ್ ಆಗಿ ಮಾಡಿಕೊಡುತ್ತಾರೆ. ಮೋಡಿ ಮಾಂತ್ರಿಕ ಮನೆತನದವರು, ವಂಶ ಪರಂಪರೆಯ ಜ್ಯೋತಿಷ್ಯರಲ್ಲಿ ಇವರು ಪ್ರಮಾಣ ಪತ್ರ ಪಡೆದಿರುತ್ತಾರೆ. ಇವರನ್ನು ಸಂಪರ್ಕಿಸಲು ಇಂದೇ ಕರೆ ಮಾಡಿ nine six three two double nine four one zero six ಒಂಬತ್ತು ಆರು ಮೂರು ಎರಡು ಒಂಬತ್ತು ಒಂಬತ್ತು ನಾಲ್ಕು ಒಂದು ಸೊನ್ನೆ ಆರು.